ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೇ ಮಗು. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ. ಹೂವು ನಕ್ಕಾಗ ತಾನೇ ಅಂದ ಇರುವುದು, ತುಂಬಿ ಬರುವುದು. ಚಂದ್ರ ನಕ್ಕಾಗ ತಾನೇ ಬೆಳಕು ಬರುವುದು, ಕಡಲು ಕುಣಿವುದು. ಸೂರ್ಯನಾಡೋ ಜಾರ ಆಟ ಬಾನು ನಗಲೆಂದೇ, ಬೀಸಗಾಳಿ ತೂಗೋ ಪೈರು ಭೂಮಿ ನಗಲೆಂದೇ, ದೇವರು ತಂದ ಸೃಷ್ಟಿಯ ಅಂದ ಎಲ್ಲರೂ ನಗಲೆಂದೇ. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಆಕಾಶದಾಚೆಯಲ್ಲೋ ದೇವರಿಲ್ಲವೋ, ಹುಡುಕಬೇಡವೋ ಆ ಮಾಯಗಾರ ತಾನು ಗಿರಿಯಲಿಲ್ಲವೋ, ಗುಡಿಯಲಿಲ್ಲವೋ. ಪ್ರೀತಿಯಲ್ಲಿ ಸ್ನೇಹದಲ್ಲಿ ಇರುವನು ಒಂದಾಗಿ, ತಂಪಿನಲ್ಲೂ ಕಂಪಿನಲ್ಲೂ ಬರುವನು ಹಿತವಾಗಿ, ಸಂತಸದಲ್ಲಿ ಸಂಭ್ರಮದಲ್ಲಿ ಮಕ್ಕಳ ನಗುವಾಗಿ. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರುಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೆ ಮಗು. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರುಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ, ಉಲ್ಲಾಸದ ಶುಭ ದಿನಕ್ಕೆ ನೀನು ನೂರು ವರುಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ. ಹೂವು ನಕ್ಕಾಗ ತಾನೇ ಅಂದ ಇರುವುದು, ತುಂಬಿ ಬರುವುದು. ಚಂದ್ರ ನಕ್ಕಾಗ ತಾನೇ ಬೆಳಕು ಬರುವುದು, ಕಡಲು ಕುಣಿವುದು. ಸೂರ್ಯನಾಡೋ ಜಾರ ಆಟ ಬಾನು ನಗಲೆಂದೇ, ಬೀಸಗಾಳಿ ತೂಗೋ ಪೈರು ಭೂಮಿ ನಗಲೆಂದೇ, ದೇವರು ತಂದ ಸೃಷ್ಟಿಯ ಅಂದ ಎಲ್ಲರೂ ನಗಲೆಂದೇ. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರುಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ.
ಈ ದಿನ ನಮ್ಮ ತಂದೆಯವ್ರದ್ದು ಐವತ್ತನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು. ಈ ದಿನ ಅವರಿಗೆ ದೇವರು ಆರೋಗ್ಯ ಆಯಸ್ಸು ಕೊಟ್ಟು ಕಾಪಾಡಲಿ ಎಂದು ನಾವು ನಿಮ್ಮಲ್ಲಿ ವಿನಂತಿಸ್ತೇವೆ.
ಐವತ್ತು ವರ್ಷದ್ದು ಚೆನ್ನಾಗಾಯ್ತು, ಖುಷಿ ಆಯ್ತು.
ನಮ್ಮ ಅಣ್ಣರಾದ ಮುನಿರಾಜ್ ಅವರಿಗೆ ಹುಟ್ಟು ಐವತ್ತನೇ ವರ್ಷದ ಹುಟ್ಟುಹಬ್ಬ. ಅದಕ್ಕೆ ನಾವೆಲ್ಲರೂ ಸೇರಿಸಿ ದೇವ್ರ ಹತ್ರ ಕೋರ್ಕೊಂಡು ಅಣ್ಣ ಚೆನ್ನಾಗಿರಲಿ ಅಂತ ಶುಭ ಕೋರ್ತಿದ್ದೀವಿ.
ಮುನಿರಾಜ್ ಅವರ ಐವತ್ತು ವರ್ಷನೇ ಐವತ್ತು ವರ್ಷದ ಹುಟ್ಟದ ಹುಟ್ಟಿದ ಹಬ್ಬಕ್ಕೆ ಶುಭಾಶಯಗಳು.
ಫ್ಯಾಕ್ಟ್ರಿನಲ್ಲಿ ವರ್ಕ್ ಮಾಡ್ತಾಯಿದ್ರು ಮುನಿರಾಜ್ ಅವರು, ಅವರೆಲ್ಲ ಫ್ರೆಂಡ್ಸ್ ಇವರು. ಅವರು ಫುಲ್ ಹ್ಯಾಪಿಯಾಗಿ ಇರುವಿ, long life, happy fifty years complete, continue the happy birthday yearly yearly ಇದು continue wish happy birthday Muniraj and family.
ಹುಟ್ಟಿದ ಹಬ್ಬ ಐವತ್ತೊಂದು ವರ್ಷ ಶುಭಾಶಯಗಳು.
ಆನೇಕಲ್ ತಾಲೂಕು ಹೆಬ್ಬಗೋಡಿ ನಗರಸಭೆ ವಾರ್ಡ್ ನಂಬರ್ ಇಪ್ಪತ್ತೊಂದರಲ್ಲಿರುವ ಹೂವಿನ ನಂಜಪ್ಪ ಮಗಾದ ಮುನಿರಾಜು ಎನ್ ಇವತ್ತು ನಮ್ಮ ತಂದೆಯಾದ ಅವರು ಮುನಿರಾಜು ಅವರಿಗೆ ಐವತ್ತು ವರ್ಷದ ಜನ್ಮದಿನದ ಆರ್ಥಿಕ ಶುಭಾಶಯಗಳು. ನಮ್ಮ ಎತ್ತಿ ಒತ್ತಿ ಸಾಕಿದಂಥ ನನ್ನ ಪ್ರೀತಿಯ ತಂದೆಗೆ ಹುಟ್ಟುಹಬ್ಬದ ಆರ್ಥಿಕ ಹೃದಯಪೂರ್ವಕದ ಶುಭಾಶಯಗಳು.
Returns of the ಚಿಕ್ಕಪ್ಪ, be an inspiring person for more. Thank you.
ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ನಾವು ನಮ್ಮ ತಂದೆಯವರು ಥಾಮಸ್ ಅವರು ಇದ್ದಾರೆ ಇಲ್ಲಿ, ನಾವು ಪಕ್ಕದಲ್ಲಿ ಇದ್ದೀವಿ. ಎಲ್ಲರೂ ಇವರಿಗೆ ಶುಭ ಆರೈಕೆ ಕೋರುತ್ತಿದ್ದೇವೆ.
ನನ್ನ ತಮ್ಮನಾದ ಮುನಿರಾಜ್ ಅವರಿಗೆ ಐವತ್ತನೇ ವರ್ಷದ ಆರ್ಥಿಕ ಶುಭಾಶಯಗಳು. ಅವರಿಗೆ ಆರೋಗ್ಯ ಆಯುಸ್ಸು ಕೊಟ್ಟು ಕಾಪಾಡಲೆಂದು ದೇವರನ್ನು ಪ್ರಾರ್ಥಿಸುತ್ತೇನೆ.
ಹೆಬ್ಬಗೋಡಿ ಇಪ್ಪತ್ತೆರಡನೇ ವಾರ್ಡಲ್ಲಿ ಒ ಬಿ ಸಿ ಮೋರ್ಚಾದಲ್ಲಿ ಉಪಾಧ್ಯಕ್ಷನಾಗಿ ಆಯ್ಕೆ ಆಗಿದ್ದೀನಿ. ಅಂದರೆ ಇವತ್ತು ನಂದು ಐವತ್ತನೇ ವರ್ಷದ ಹುಟ್ಟುಹಬ್ಬ ಇದೆ. ಈ ಐವತ್ತು ವರ್ಷ ನಾನು ಬದುಕಿದ್ದೀನಿ, ಚೆನ್ನಾಗಿದ್ದೀನಿ, ಆರೋಗ್ಯ ಇದ್ದೀನಿ ಅಂದರೆ ಆ ದೇವರಿಗೆ ಒಂದು ಗಿಫ್ಟು, ದೇವ್ರ ಗಿಫ್ಟ್ ಅಂತ ತಿಳ್ಕೊತೀನಿ. ತುಂಬ ಚೆನ್ನಾಗಿದೆ. ಆದರೆ ನಾನು ನನ್ನ ಇದೇ ಥರ ನಾನು ಸಮಾಜ ಸೇವೆ ಮಾಡ್ತಾ ಯಾವ ಒಳ್ಳೆ ಕೆಲಸ ಮಾಡಬೇಕಂತ ಆಸೆ ಆಗಿದೆ. ಎಲ್ಲ ವಿಷಯಗಳು ಮಾಡ್ತಾಯಿದ್ದೀನಿ. ಎಲ್ರಿಗೂ ಧನ್ಯವಾದಗಳು ಹೇಳ್ತಾ ಇಲ್ಲಿ ಬಂದಿರೋಂಥ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ ಹೇಳ್ತಾ ಇದ್ದೀನಿ. ಸುಮಾರು ಜನ ಬಂದಿದ್ದರು. ನಾನು ಇಷ್ಟೊಂದು ಜನ ಬರ್ತಾರೆ ಅಂತ ಗೆಸ್ ಮಾಡಿಲ್ಲ. ಸುಮಾರು ಸಾವಿರ ಒಂದೂವರೆ ಸಾವಿರ ಜನ ಬಂದಿದ್ದರು. ಅದು ನಮ್ಮ ಪುಣ್ಯ ಅಂತ ತಿಳ್ಕೊಬೋದು. ಇಷ್ಟು ಜನ ಸೇರ್ತಾರೆ ಅಂದ್ಕೊಂಡಿಲ್ಲ ಮಳೆ ಬರ್ತಂತ, ಆದರೂ ತುಂಬ ಜನ ಬಂದಿದ್ದಾರೆ. ನನಗೆ ಅವಾಗ ಅವ್ರಿಗೆಲ್ಲ ಅಭಯರಾಗಿರ್ತೀನಿ. ಅವ್ರಿಗೆಲ್ಲ ಒಳ್ಳೆಯ ವಿಷಯ ತಿಳಿಸುತ್ತಾ ನಮಸ್ಕಾರವನ್ನು ಹೇಳ್ತಾ ಇದ್ದೀನಿ ಎಲ್ರಿಗೂ.
ಹೆಬ್ಬಗೋಡಿ ಬಿಜೆಪಿ ಶಕ್ತಿ ಕೇಂದ್ರದ ಹಿಂದುಳಿದ ವರ್ಗದ ಒಂದು ಉಪಾಧ್ಯಕ್ಷರಾದಂಥ ಎನ್ ಮುನಿರಾಜು ಅವರಿಗೆ ಈ ದಿನ ಒಂದು ಐವತ್ತನೇ ವರ್ಷದ ಒಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾಯಿದ್ದಾರೆ. ಇಲ್ಲಿ ಎಲ್ಲ ಸ್ನೇಹಿತರು, ಕುಟುಂಬದವರು, ಹಿತೈಷಿಗಳೆಲ್ಲ ಸೇರಿ ಒಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾಯಿದ್ದೀವಿ. ಅದೇ ರೀತಿ ಅವರು ಒಂದು ಇವತ್ತು ಅನ್ನದಾನ ಮತ್ತು ಅವರು ಕೊಡುಗೈ ದಾನಿಗಳು, ಸಮಾಜ ಸೇವಕರು ಮುನಿರಾಜು ಅವರು ಇನ್ನೂ ದೇವರು ಅವರಿಗೆ ಆರೋಗ್ಯ, ಐಶ್ವರ್ಯ, ಸುಖ, ಶಾಂತಿ ಕೊಟ್ಟು ಕಾಪಾಡಲಿ ಅಂತ ಹಾರೈಸಿ.
ಎನ್ ಮುನಿರಾಜ್ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಅವರ ಐವತ್ತನೇ ವರ್ಷದ ಹುಟ್ಟುಹಬ್ಬಕ್ಕೆ ಸಹಸ್ರಾರು ಸಂಖ್ಯೆಯಲ್ಲಿ ಬಂದು ಬ ಇವರು ಸ್ನೇಹಿತರು ಬಂದು ಅಭಿಮಾನಿಗಳು ತುಂಬ ವಿಜೃಂಭಣೆಯಿಂದ ಮಾ ನೆರವೇರಿಸ್ಕೊಡ್ತಾ ಇದ್ದೀವಿ. ಎಲ್ಲ ಅವರಿಗೆ ಆಯಸ್ಸು, ಐಶ್ವರ್ಯ, ಆರೋಗ್ಯ ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ.